ಈ ಸಂಜೆ ನೀವೆಲ್ಲ ಇಲ್ಲಿ ಬಂದಿರೋದಕ್ಕೆ ಮೊದಲನೇದಾಗಿ ಕೃತಜ್ಞರಾಗಿದ್ದೀವಿ ಇಬ್ಬರು. ಇನ್ನೊಂದು ಕಾಪಿ ರೈಟ್, ಮತ್ತು ನಾನೇನು ಬೇರೆ ಏನು ಮಾತಾಡೋದಿಲ್ಲ, ಅದೊಂದೆರಡು ವಿಷಯಗಳು ಸರ್ ಹೇಳಿದ್ದಕ್ಕೆ ಹೇಳ್ತೀನಿ. ಮೊದಲನೇದಾಗಿ ಮಧು ಮತ್ತು ನಾನು ಕೂಡ ಮಾತಾಡುವಾಗ ಭಾಳ ಸರಿ ಈ ವಿಷಯ ಬಂದಿದೆ. ಅವರು ಯಾವುದು ಸ್ಪರ್ಧೆಗೆ ಮೊದಲು ಬಂದಿದೆ. ಮತ್ತು ಕೆಲವ್ರು ಏನು ಹೇಳ್ತಾರೆ ಅದಕ್ಕೆ ಅಂದರೆ, ನಾನು ಕೆಲವು ಭಾಳ ಇತ್ತೀಚೆಗೆ ಬರಿತಾ ಇರುವ ಭಾಳಷ್ಟು ಜನರ ಜೊತೆ ಒಡನಾಟದಲ್ಲಿರೋದ್ರಿಂದ, ಮುಕ್ತವಾಗಿ ಮಾತಾಡೋದ್ರಿಂದ, ನೀವು ಬರೆಯಲ್ಲ ಸರ್ ಅಂತ ಕೇಳಿದಾಗ ಇಲ್ಲ ನಾನು ಬರೆಯೋದಿಲ್ಲ ಅಂತಲೇ ಹೇಳ್ತೀನಿ. ಆವಾಗ ನೀವು ಯಾಕೆ ಬರಿತೀರಾ ಅಂತ ಕೇಳಿದಾಗ, ಸರ್ ಆ ನೆಪದಲ್ಲಾದರೂ ಒಂದು ಬರಿತೀನಿ ಅಂತ ಬರಿತೀನಿ ಅನ್ನುವ ಒಂದು ಇದಿದೆ. ಹಾಗಾಗಿ ಸ್ಪರ್ಧೆಗೆಲ್ಲ ಬರೆದವು ಸೇರಿ ಅಟ್ಲೀಸ್ಟ್ ಒಂದು ಸಂಕಲನ ಆಗುತ್ತೆ, ಈ ಥರದ್ದೇನೋ ಒಂದು ಇದಿದೆ. ಅದನ್ನು ದೊಡ್ಡ ತಪ್ಪು ಅಂತಲೂ ಏನೋ ಹೇಳಬೇಕು ಅನ್ನೋ ಗೊತ್ತಿಲ್ಲ. ಬಟ್ ನಾವಂತೂ ಅವ್ರನ್ನೂ ಸೇರ್ಕೊಂಡು ಹೇಳ್ತಾ ಇದ್ದೀನಿ, ಆ ಒಂದು ಸ್ಪರ್ಧೆ ಕಾಲ್ ಮಾಡಿದಾಗ ಬರಿಬೇಕು ಅನ್ನುವ ಯಾವ ತರಾತುರಿಯೂ ಖಂಡಿತ ನಮ್ಮಲ್ಲಿಲ್ಲ. ಒಂದು. ಇನ್ನೊಂದು ಕಾಪಿ ರೈಟ್ಗೆ ಸಂಬಂಧಪಟ್ಟ ಹಾಗೆ, ಅದಕ್ಕೆ ಟಾಲ್ಸ್ಟಾಯ್ನಂಥವ್ರು ಕಾಪಿ ಲೆಫ್ಟ್ ಅಂತ ಅಂದ್ರು. ಕಾಪಿ ರೈಟ್ ಅಲ್ಲ, ಅದು ಕಾಪಿ ಲೆಫ್ಟ್ ಅಂತ. ಸೊ ಅದನ್ನು ಕನ್ನಡದಲ್ಲೂ ಭಾಳಷ್ಟು ಜನ, ಯಾರೋ ಒಬ್ಬರು ರೈಟರ್ ಹೇಳ್ತಾರೆ, ನನಗೆ ನೆನಪಿಲ್ಲ, ಭಾಷೆಯಿಂದ ಪಡೆದಿದ್ದನ್ನು ಭಾಷೆಯಲ್ಲಿ ಬರೆದಿದ್ದೀನಿ, ನಾನೇನು ಅದ್ರ ಮೇಲೆ ಹಕ್ಕು ಸ್ವಾಮ್ಯ ಇಟ್ಕೊಳ್ಳಿ ಅನ್ನುವಂಥದ್ದು ಒಂದು ಉದಾರವಾದ ನಿಲುವಾದರೂ ಕೂಡ ಏನಾಗ್ಬಿಡುತ್ತೆ ಅಂದರೆ, ಇಲ್ಲಿ ನನ್ನ ಪ್ರಸ್ತಾಪವಾಗದ ಒಂದು ಪುಸ್ತಕ ಇದೆ, ಜನರಲ್ ಇಂಗ್ಲೀಷ್ ಅಂತ ನೀವು ಹೇಳಿದ್ರಿ ಅದ್ರ ಬಗ್ಗೆ. ಬಟ್ ನಾನು ಆ ಪುಸ್ತಕದ ಬಗ್ಗೆ ಇದುವರೆಗೂ ಒಂದು ಪೋಸ್ಟನ್ನು ಎಲ್ಲೂ ಹಾಕೋದಿಲ್ಲ ಸೇಲ್ ಮಾಡಿ ಅಂತ. ಆದರೆ ಅತಿ ಹೆಚ್ಚು ಸೇಲ್ ಆಗುವ, ನಾನು ನಂಬರ್ ಹೇಳಲ್ಲ, ಆದರೆ ಒಂದು ವರ್ಷದಲ್ಲಿ ಕಡಿಮೆ ಅಂದರೆ 20Kಗಿಂತ ಮೇಲೆ ಸೇಲ್ ಆಗುತ್ತೆ. ಅದು ಇಲ್ಲೇ ಇದೆ ನೀಲಿ ಕವರ್ ಪೇಜು. ಯಾಕೆ ಸೇಲ್ ಆಗುತ್ತೆ ಅಂದರೆ ನಾವೊಂದು ಸರಿ ಓದುವ ಹವ್ಯಾಸದ ಬಗ್ಗೆ ಮಾತಾಡ್ತಿರ್ತೀವಿ, ಮಕ್ಕಳು ಓದೋದಿಲ್ಲ ಅಥವಾ ಈಗಿನವರು ಓದೋದಿಲ್ಲ ಅಂತೇಳಿ. ಅದು ಒಂದು ಓವರ್ ರೇಟೆಡ್ ಸ್ಟೇಟ್ಮೆಂಟ್ ಅದಷ್ಟೇ. ಎಲ್ಲ ಕಾಲದಲ್ಲೂ ಓದುವವರು ಇಷ್ಟೇ ಇದ್ದರು ಅಂತ ನನಗೆ ಅನಿಸುತ್ತೆ. ಇನ್ಫ್ಯಾಕ್ಟ್ ಇವಾಗ ಜಾಸ್ತಿ ಆಗಿದ್ದಾರೆ. ಯಾಕೆಂದರೆ ಒಂದು ಅವೇರ್ನೆಸ್ ಇದೆ, ಸಾಕಷ್ಟು ಬರುತ್ತೆ. ಮತ್ತು ಅವನಿಗೆ ಸ್ಟ್ರೆಸ್ ಫ್ಯಾಕ್ಟ್ರ್ ಇದೆ. ಎರಡೆರಡು ಗಂಟೆ ವೈಟ್ ಫೀಲ್ಡಿಗೆ ಜರ್ನಿ ಮಾಡ್ತಾನೆ ಕ್ಯಾಬಲ್ಲಿ ಕುತ್ಕೊಂಡು, ಪ್ರತಿದಿನ ಗ್ಯಾಜೆಟೇ ಹಾಕೊಂಡು ಕುತ್ಕೋಬೇಕು ಅಂತ ಅನಿಸೋದಿಲ್ಲ. ಇಂಟ್ರೆಸ್ಟ್ ವೈವಿಧ್ಯವಾಗಿದ್ದಾಗ ಏನೋ ಒಂದನ್ನು ಓದಬೇಕು ಅಂತ ಅನಿಸುತ್ತೆ, ಮತ್ತು ವೈವಿಧ್ಯವಾಗಿ ಓದ್ತಾನೆ ಅವನು. ಕಾದಂಬರಿ ಓದದೇ ಇರ್ಬೋದು, ಕತೆ ಓದದೇ ಇರ್ಬೋದು, ಅಥವಾ ವಿಚಾರ ಸಾಹಿತ್ಯ ಓದದೇ ಇರ್ಬೋದು, how to become rich ಅನ್ನೋ ಪುಸ್ತಕ ಓದ್ತಾನೆ ಅವನು. ಅದು how to maintain your SIP ಅಂತ ಏನೋ ಒಂದಿರುತ್ತೆ, ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲ್ಯಾನಿಂಗ್ ಅಂತ. ಏನೇನೋ ಪುಸ್ತಕಗಳೆಲ್ಲ ಬಂದಿದೆ ಈಗ. ಯಾವುದು ಕೆಟ್ಟ ಪುಸ್ತಕ ಅಥವಾ ಅದು ಬೇಕೋ ಬೇಡವೋ, ನಾವು ಲಿಟ್ರೇಚರ್ನ ಪುಸ್ತಕ ಬರೆಯುವ ಕಾರಣಕ್ಕೆ ಅವೆಲ್ಲ ಒಳ್ಳೆಯ ಪುಸ್ತಕಗಳಲ್ಲ ಅನ್ನುವಂಥ ನಿರ್ಧಾರಕ್ಕಂತೂ ನಾನು ಬರೋದಿಲ್ಲ. ಯಾಕೆಂದರೆ ಈಗ ನೀವು ಕ್ರೈಮ್ದು ಹೇಳಿದ್ರಲ್ವ, ಇದು ಇತ್ತೀಚೆಗೆ ಬಹಳ ಆಗಿದೆ. ಒಬ್ಬ ಬ್ಯಾಂಕಿನವರಿಗೆ ಎಷ್ಟೋ 1.25 ಕೋಟಿನೋ ಏನೋ ಮೋಸ ಮಾಡಿದ್ದಾನೆ ಇತ್ತೀಚಿನ ಒಂದು ಪೇಪರಲ್ಲಿ ಓದಿದೆ ನಾನು. ಅಂದರೆ ಈಗಿನ್ನೆಲ್ಲ ವೈಟ್ ಕಾಲರ್ ಕ್ರೈಮ್ ಅಂತೇಳಿ ನಾವು ಕರಿತೀವಿ. ಮೊದಲೆಲ್ಲ ಕಳ್ಳರು ಅಂದರೆ ಅವ್ರು ಬೇರೆ ಥರದವರಾಗಿದ್ದರು. ಈಗ ತುಂಬ ಚೆನ್ನಾಗಿ ಟೆಕ್ನಾಲಜಿ ತಿಳ್ಕೊಂಡವನು ಭಾಳ ಸೊಫಿಸ್ಟಿಕೇಟೆಡ್ ಆಗಿ ಒಂದು ರೂಮಲ್ಲಿ ಕೂತ್ಕೊಂಡು ಕ್ರೈಮ್ ಮಾಡ್ಕೋತ ಆರಾಮಾಗಿ ಕಂಪ್ಯೂಟರ್ಗಳನ್ನು ಇಟ್ಕೊಂಡು ಕ್ರೈಮ್ ಮಾಡ್ತಾನೆ, ಅಕೌಂಟ್ಗಳನ್ನು ಹ್ಯಾಕ್ ಮಾಡಿ ದುಡ್ಡು ಮಾಡ್ತಿದ್ದಾನೆ ಅಂತೇಳಿ. ಸೊ ಇವುಗಳ ಬಗ್ಗೆ ಅವೇರ್ನೆಸ್ ಮಧು ಅವ್ರ ಬಗ್ಗೆ ನನಗೆ ಭಾಳ ಮೆಚ್ಚುಗೆ ಆಗೋದೇನು ಅಂದರೆ, ನಮ್ಮ ಬರಹ ಅಂದ ತಕ್ಷಣ ಶಿವರಾಮ್ ಕಾರಂತರು ಎಷ್ಟೊಂದು ವೈಜ್ಞಾನಿಕವಾದ ವಿಷಯಗಳನ್ನು ಬರೆದಿದ್ದಾರಲ್ವ, ಹಾಗೆ ಇವತ್ತಿನ ಕಾಲಕ್ಕೆ ಅಗತ್ಯ ಇರುವುದನ್ನು ಬರೆಯೋದು ಬಹಳ ಮುಖ್ಯ. ಒಂದು ಕಲ್ಪನಾ ಲೋಕಕ್ಕೆ ಅವುಗಳನ್ನು ಸೃಷ್ಟಿ ಮಾಡುವಷ್ಟೊತ್ತಿಗೆ ನಾನು ಇತ್ತೀಚೆಗೆ ಒಂದು ಹೊಸ ಕತೆ ಬರೆದೆ 3 ವರ್ಷ ಆಯಿತು. ಅದರ ನಂತರ ಯಾಕೆ ಅಂದರೆ ಮೊದಲಿನವೆಲ್ಲ ಈ ದೇವರ ಅರೆಸ್ಟಾದ ಇದರಲ್ಲಿ ಕೆಲವು ಬೇರೆ ಬೇರೆ ಥರದಿದ್ರೂ ಸ್ವಲ್ಪ ಈ ಪ್ರೀತಿ ಪ್ರೇಮ ಇವುಗಳಲ್ಲಿದ್ದಿದ್ದು ಅದು ಬೇಕೇ ಬೇಕು. ಲಂಕೇಶ್ ಒಂದು ಕಡೆ ಹೇಳ್ತಾರೆ, ನಾನು ಯೌವನದಲ್ಲಿ ಬರೆದ ಪದ್ಯದ ಒಂದು ಸಾಲನ್ನು ಈಗ ಬದಲಾಯಿಸೋದಿಲ್ಲ, ಮಾಡಿದರೆ ಮೂರ್ಖ ನಾನಾಗಿ ಮಾಡಿದರೆ ಅಂತ. ಅದು ಅವತ್ತಿನ ಭಾವನೆ ಅಂತೇಳಿ. ಸೊ ಹಾಗಾಗಿ ಅದರಿಂದ ಒಂಚೂರು ಬೇರೆ ಏನಕ್ಕೋ ಶಿಫ್ಟ್ ಆಗುವಾಗ ಒಂದು ಕಾನೂನಾತ್ಮಕ ಕೊಲೆ ಅನ್ನುವಂಥ ಕಾನ್ಸೆಪ್ಟ್ ಬರಲಿಕ್ಕೆ ಸಾಧ್ಯ ಆಯಿತು. ಅಥವಾ ಮತ್ತೇನನ್ನೋ ಬರಿಬೇಕು ಅಂತೇಳಿ ನೋ ಮೋರ್ ಇಂಗ್ಲೀಷ್ ಅನ್ನುವಂಥದ್ದನ್ನು ಬರೆಯೋದ್ರ ಹಿಂದೆ ಅದೇ ಕಾರಣ ಇದ್ದಂಥದ್ದು. ಸೊ ಹೀಗೆ ಬೇರೆ ಬೇರೆ ವಿಷಯಗಳನ್ನು, ವಿಜ್ಞಾನದ ವಿಷಯಗಳನ್ನು ಅವರು ತಿಳಿಸ್ಲಿಕ್ಕೆ ಪಡುವ ಪ್ರಯತ್ನ ಇದೆಯಲ್ಲ ಕಥೆಗಳ ಮುಖಾಂತರ ಅಥವಾ ದೃಷ್ಟಾಂತಗಳ ಮುಖಾಂತರ, ಆ ಥರದ್ದು ಎಲ್ಲದೂ ಮುಖ್ಯ. ಹಾಗಾಗಿ ಇಲ್ಲಿ ಕರೆಸಿ ಈ ಪ್ರೋಗ್ರಾಮನ್ನು ಮಾಡಿದ್ದಕ್ಕೆ ನಾನು ಪ್ರಜ್ಞಾ ಬುಕ್ ಗ್ಯಾಲರಿ ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ಯಾಕೆಂದರೆ ಎಷ್ಟೋ ಸರಿ ಏನೋ ಅಂತಾರೆ, ಮನೆ ಗೆದ್ದು ಮಾರ್ಗೆಲ್ಲು ಅಂತ. ನನಗೊಂದು ಭಾಳ ದೊಡ್ಡ ಎಕ್ಸ್ಪೀರಿಯನ್ಸ್ ಶಿವಮೊಗ್ಗದಲ್ಲಿ ಒಂದು 5 ವರ್ಷದ ಹಿಂದೆ ಆಗಿದ್ದೇನು ಅಂದರೆ, ಇಲ್ಲೇ ಒಂದು ಪುಸ್ತಕದ ಅಂಗಡಿಯಲ್ಲಿ ನಾವು ಒಂದು 3 ವರ್ಷದ ಹಿಂದೆ ನಾವು ಪಬ್ಲಿಕೇಶನನ್ನು ಶುರು ಮಾಡಲಿಕ್ಕೆ ಮುಂಚೆ ಒಂದು ಸರ್ವೆ ಮಾಡಿದೆ ನಾನು. ಸುಮ್ಮನೆ ಪಬ್ಲಿಕೇಶನ್ ಶುರು ಮಾಡಿ ಕೈ ಸುಟ್ಕೊಂಡು ಪುಸ್ತಕ ಹೋಗುತ್ತೋ ಇಲ್ಲೋ ಅಂತೇಳಿ ನಾನು ನನ್ನ ಹೆಂಡತಿ ಎಲ್ಲ ಶಾಪ್ಗಳಿಗೆ ಹೋಗಿ ಸುಮ್ಮನೆ ವಿಚಾರಿಸಿದ್ವಿ, ಇಲ್ಲಿ ಯಾವ್ಯಾವ ಪುಸ್ತಕಗಳು ಹೋಗುತ್ತೆ, ನನ್ನ ಜನರಲ್ ಇಂಗ್ಲೀಷ್ ಪುಸ್ತಕ ಯಾರ್ದಿದೆ ಏನು ಅಂತೇಳಿ. ಇಲ್ಲಿ ಪುಸ್ತಕ ಮಳಿಗೆಗೆ ಹೋದಾಗ, ಇಲ್ಲಿ ಕನ್ನಡ ಪುಸ್ತಕ ಮಳಿಗೆಗೆ ಹೋದಾಗ, ಇಲ್ಲ ಸರ್, ಮೊದಲೆಲ್ಲ ಪ್ರೊಫೆಸರ್ ಮಾಲಿ ಮುದ್ದಣ್ಣ ಅವ್ರದ್ದಿತ್ತು, ಈಗ ಅದು ಸರಿಯಾಗಿ ಸಪ್ಲೈ ಇಲ್ಲ, ಈಗ ಶಿವಕುಮಾರ್ ಮಾವಲಿ ಅಂತ ಒಬ್ರು ಇದ್ದಾರೆ, ಅವ್ರದ್ದಷ್ಟೇ ಜಾಸ್ತಿ ಹೋಗೋದು ಅಂತೇಳಿ ಹೇಳಿದರು ಅವರು. ಇಲ್ಲಿ ಒಬ್ರು ಇದ್ದರು, ಅವರೆಲ್ಲ ಬಂದಿಯಾರೆಲ್ಲ ಗೊತ್ತಿಲ್ಲ, ಕನ್ನಡ ಪುಸ್ತಕ ಮಳಿಗೆಯಲ್ಲಿ. ಆವಾಗ ಬೇರೆ ಪಬ್ಲಿಷರ್ ಹತ್ರ ಇತ್ತು ಪುಸ್ತಕ, ಅದು ನನ್ನ ಫೋಟೋ ಇರಲಿಲ್ಲ ಅದರಲ್ಲಿ ಪುಸ್ತಕದಲ್ಲಿ. ಮತ್ತು ನನಗೂ ಕೂಡ ಸಾಹಿತ್ಯದ ಪುಸ್ತಕಕ್ಕೆ ಫೋಟೋ ಹಾಕ್ಕೋಬೇಕು ಅಂತ ಅನಿಸುತ್ತೆ, ಅದಕ್ಕೇನು ಹಾಕ್ಕೊಳ್ಳೋದು, ನಾನು ಓದಿದ್ದೆ ಇಂಗ್ಲೀಷು, ನಾನು ಇಂಗ್ಲೀಷ್ ಲೆಕ್ಚರರ್ ಆಗಿ ಇಂಗ್ಲೀಷ್ ಬಗ್ಗೆ ಬರೆದಿರುವ ಪುಸ್ತಕಕ್ಕೆ ಇನ್ನೇನಕ್ಕೆ ಫೋಟೋ ಬೇಕು, ಇದೆಲ್ಲ ಬೇಡ ಅನ್ನೋ ಒಂದು ಇದರಲ್ಲಿದ್ದೆ ನಾನು. ಬಟ್ ಅದು ಕೂಡ ಒಂದು ಸ್ಟ್ರಾಟಜಿ ಅಂತ ಆಮೇಲೆ ಗೊತ್ತಾಯಿತು, ಫೋಟೋವನ್ನು ಹಾಕದೇ ಇರುವಂಥದ್ದು. ಆ ಫೀಲ್ಡಲ್ಲಿ ಬೇರೆ ಥರನೇ ಇದೆ. ಕಾಪಿರೈಟ್ ಹೇಳಿದ್ದಕ್ಕೆ ನಾನು ನಿಮ್ಗೆ ಇದನ್ನ ಹೇಳ್ತಾ ಇರೋದು, ಮೊದಲೆಲ್ಲ ಈ ಪಬ್ಲಿಷಿಂಗ್ ಅನ್ನುವಂಥದ್ದು, ಪುಸ್ತಕ ಅನ್ನುವಂಥದ್ದು ಒಂದು ಪರಿಚಾರಿಕೆ ಅಂತ ಕರಿತಾ ಇದ್ರು, ಆ ಲೆವೆಲಲ್ಲಿ ನಡೀತಾ ಇದ್ದಂಥದ್ದು. ಈಗ ಅದೊಂದು ಉದ್ಯಮ ಆಗಿದೆ. ಅದು ಯಾವಾಗ ಪುಸ್ತಕೋದ್ಯಮವಾಗಿ ಬೆಳವಣಿಗೆ ಆಗಿದೆಯೋ, ನಾವೆಲ್ಲ ಸ್ವಲ್ಪ ಇವತ್ತಿನ ಕಾಲದವರು ಇಂಟೆಲಿಜೆಂಟ್ ರೈಟರ್ಸ್ ಆಗಿದ್ದೀವಿ ಸರ್. ಇಲ್ಲಿ ಏನಾಗುತ್ತೆ ಅಂದರೆ, ಪಬ್ಲಿಷರ್ ಮತ್ತು ರೈಟರ್ ಮಧ್ಯದಲ್ಲಿ ಸಾಕಷ್ಟು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರುವ ಸಾಧ್ಯತೆ ಇರುತ್ತೆ. ನಿಮಗೆ ಗೊತ್ತಾಗೋದಿಲ್ಲ ಕಾಪೀಸ್ ಏನಾಯಿತು, ಏನು ಕತೆ ಅಂತೇಳಿ. ವೆಸ್ಟಲ್ಲಿ ಈ IPRಗೆ ಸಂಬಂಧಪಟ್ಟ ಹಾಗೆ, ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಅವೇರ್ನೆಸ್ ಇದೆ. ಒಬ್ಬ ಆಥರ್ ಜೆಫ್ರಿ ಆರ್ಚರ್ಡ್ ಅಂಥವ್ರಿಗೆಲ್ಲ ಬರೀಲಿಕ್ಕೆ 2 ಕೋಟಿ ಅಡ್ವಾನ್ಸ್ ಕೊಟ್ಟು ದೊಡ್ಡ ರೆಸಾರ್ಟಲ್ಲಿ ಅವ್ರನ್ನ ವರ್ಷಾನುಗಟ್ಟಲೆ ಬಿಡ್ತಾರೆ. ಅವನೊಂದು ಬುಕ್ ಬರೀತಾನೆ ಅಂದರೆ ಇನ್ವೆಸ್ಟ್ ಮಾಡ್ತಾರೆ ಪಬ್ಲಿಷರ್ಸ್. ನಾನು ಆ ಥರದ್ದೊಂದು ರಿಚ್ನೆಸ್ ಬೇಕು ಅಂತೇಳಿ ಹೇಳ್ತಾ ಇಲ್ಲ. ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಕ್ರಿಯೇಟಿವ್ ವರ್ಕ್ ಆಫ್ ಆರ್ಟ್ಗೆ ಒಂದು ಹಕ್ಕು ಸಾಮ್ಯತೆ ಇಲ್ಲಿ ಇಲ್ಲದೆ ಹೋದಂಥ ಸಂದರ್ಭದಲ್ಲಿ ಏನಾಗ್ಬಿಡುತ್ತೆ ಅನ್ನುವ ಕಾರಣಕ್ಕೆ. ಅದರಿಂದ ಈಗ ಸಿನಿಮಾ ಮಾಡಿದಾಗ ಚೇತನ್ ಭಗತ್ ಯಾಕೆ ಕೇಸ್ ಹಾಕಬೇಕಾಗತ್ತೆ ಅಂದರೆ, ಕೋಟ್ಯಾಂತರ ರೂಪಾಯಿ ಮಾಡ್ತಾನಲ್ಲ ಪ್ರೊಡ್ಯೂಸರ್, ಯಾವಾಗ ಹಣ ಅದರಲ್ಲಿ ಇನ್ವಾಲ್ವ್ ಆಗಿದೆಯೋ ಅದರಲ್ಲಿ ಇದೆಲ್ಲ ಒಂದು ಸ್ವಲ್ಪ ಕ್ಲಾರಿಟಿ ಇರಬೇಕು ಅನ್ನುವ ಕಾರಣಕ್ಕೆ ಹಾಗೆ ಹಾಕ್ಕೊಳ್ತೀವಿ. ಅದಲ್ಲದೆ ತಾತ್ವಿಕವಾಗಿ ಹೇಳೋದಾದರೆ ಕಾಪಿ ಲೆಫ್ಟೇ, ಯಾವುದೇ ಪುಸ್ತಕಕ್ಕೆ ಕಾಪಿ ರೈಟ್ ಅನ್ನೋದಿರೋದಿಲ್ಲ, ಅದು ಕಾಪಿ ಲೆಫ್ಟಾಗೇ ಇರುತ್ತೆ ಅನ್ನುವಂಥದ್ದು. ಉಳಿದಂತೆ ನನಗೊಂಥರ ತವ್ರ ಮನೆಯ ಫೀಲ್ ಆಗ್ತಾ ಇದೆ ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇರೋದಕ್ಕೆ, ಗುರುಗಳೆಲ್ಲ ಇದ್ದಾರೆ. ಸೊ ಹಾಗಾಗಿ ನೀವು ಕೂಡ ಇಬ್ಬರ ಪುಸ್ತಕಗಳನ್ನು ಸ್ಯಾಂಪಲ್ ಆಗಿ ತಗೊಂಡು ಈ ಕಡಿಮೆ ಅವಧಿಯಲ್ಲೇ ಸಾಕಷ್ಟು ಚೆನ್ನಾಗಿ ಅನಲೈಸ್ ಮಾಡಿದ್ದೀರಾ. ತುಂಬ ಧನ್ಯವಾದಗಳು. ಮುಖ್ಯವಾಗಿ ಬಂದಿರುವಂಥ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು.
ಶಿವಕುಮಾರ್ ಮಾವಲಿ ಆಲ್ರೆಡಿ ಹೇಳ್ದಾಗೆ ನಿಮಗೆಲ್ರಿಗೂ thanks, ನಮಗೋಸ್ಕರ ಟೈಮ್ ಕೊಟ್ಟು ಬಂದಿದ್ದೀರಾ. ಎರಡನೇದಾಗಿ ಸರ್, ಇಷ್ಟು ಕಡಿಮೆ ಅವಧಿನಲ್ಲಿ ನೀವು ನಮ್ಮ ಪುಸ್ತಕಗಳನ್ನ ಓದಿಕೊಂಡು ಬಂದು ಇಷ್ಟು ದೀರ್ಘವಾಗಿ ಮಾತಾಡಿದ್ದೀರಾ, ನಿಮಗೆ thanks. ನಿಮ್ಮ ಮಾತಲ್ಲಿ ನನಗೆ ಕಡೆಯಲ್ಲಿ ಹೇಳಿದ್ದು ತುಂಬ ಮುಖ್ಯ ಅನ್ನಿಸ್ತು. ಒಂದು ತಂದೆ ಸ್ಥಾನದಲ್ಲಿ ನಿಂತ್ಕೊಂಡು ಅಡ್ವೈಸ್ ಮಾಡಿದ್ದೀರಿ, ಬಹಳ ಮನಸ್ಸಿಗೆ ತಟ್ಟಿತು. ಮೂರನೇದಾಗಿ ಪ್ರಜ್ಞಾ ಬುಕ್ ಗ್ಯಾಲರಿ ಕೃಷ್ಣ ಅವರು ನಿಮಗೆ ಎಷ್ಟು ಜನಕ್ಕೆ ಗೊತ್ತಿದೆ ಗೊತ್ತಾ? ಅವರು ನವೋದಯದವರು. ಸೊ ಅದೊಂದು ನಮ್ಮದು ಬಾಂಧವ್ಯ, ಕುಟುಂಬದ ಒಂದೇ ಫ್ಯಾಮಿಲಿ ಥರ ನಾವು. ಯಾರು ಅವರು ಹಿಂದಿನರಾಗಿರಲಿ, ತಮಿಳರಾಗಿರ ಅಥವಾ ತಮಿಳಲ್ಲಿಲ್ಲ ಇಲ್ಲ ಬೇರೆ ಇಲ್ಲೇ ಇಲ್ಲಿ ನವೋದಯದವ್ರು ಸಿಕ್ಕಿದ್ರೆ ನಮಗೊಂದು ಫ್ಯಾಮಿಲಿ ಬಾಂಡಿಂಗ್ ಇದೆ. ಲಾಸ್ಟ್ ಕಡೆ ಸಲ ಬಂದಾಗಲೇ ನಾವು ಈ ಬಗ್ಗೆ ಮಾತಾಡಿದ್ವಿ. ಇಲ್ಲಿ ಹೆಚ್ಚೆಚ್ಚು ಸಾಹಿತ್ಯಿಕ ಚರ್ಚೆಗಳಾಗಬೇಕು, ಈಗ ಇಷ್ಟು ಸುಂದರವಾದ ಅಂಗಡಿ ಇಟ್ಟಿದ್ದಾರೆ ಅಂತ. ನಾನು ಓದಾದ್ಮೇಲೆ ಒಂದು ಸುಮಾರು ತುಂಬ ಖ್ಯಾತ ಲೇಖಕರು ಬಂದು ಮಾತಾಡಿ ಎಲ್ಲ ಹೋಗಿದ್ದಾರೆ. ಅದು ಅವ್ರು ಪತ್ರಿಕೆ ಮಾಡಬೇಕು ಅಂತ ಇದ್ದಾರೆ, ಅದು ಎಲ್ಲಿಗೆ ಬಂತು ನನಗೆ ಗೊತ್ತಿಲ್ಲ. ಅದು ನಾನು ನಿಮ್ಮಲ್ಲೆಲ್ಲ ಕೇಳೋದೇನಂತಂದರೆ, ಇಂಡಿಪೆಂಡೆಂಟ್ ಬುಕ್ ಸ್ಟೋರ್ಸ್ ಇದಾವಲ್ಲ, ಅವನ್ನ ನಾವೆಲ್ಲ ಸ್ವಲ್ಪ ಕಾನ್ಷಿಯಸ್ ಆಗಿ ಸಪೋರ್ಟ್ ಮಾಡಬೇಕು. ಅಂದರೆ ಒಂದು ಪುಸ್ತಕ ಅಫ್ಕೋರ್ಸ್ ನಾವು ಮೊಬೈಲಲ್ಲಿ ಆರ್ಡ್ರ್ ಮಾಡಿದ್ರೆ ಬರುತ್ತೆ, ಅಮೆಝಾನಿಂದ ಬರುತ್ತೆ, ಎಲ್ಲೆಲ್ಲಿಂದ ಬೆಂಗಳೂರಿಂದನೂ ಬರುತ್ತೆ, ಅಮೆರಿಕದಿಂದನೂ ಬರುತ್ತೆ. ಆದರೆ ಒಂದು ಸಲ ಒಂದು ಸಂಜೆ ಬಿಡುವು ಮಾಡಿಕೊಂಡು ಅಂಗಡಿಗೆ ಬಂದು ನೋಡಿ ಆಮೇಲೆ ತಗೊಂಡು ಅದೊಂದು ಕಾನ್ಷಿಯಸ್ ಪ್ರಯತ್ನ ಮಾಡಿ ಅಂತ ನಂದೊಂದು ಬೇಡಿಕೆ. ಆ ರೀತಿ ಏನಾದರೂ ಹೇಳೋದಿದ್ರೆ ನೀವು ಅದು ಏನಾಗುತ್ತೆ ಅಂದರೆ, ಆಗ ನೀವು ಅಮೆಜಾನ್ನಲ್ಲಿ ತೊಗೊಂಡಾಗ ಒಂದು ಸರಕು ತೊಗೊಂಡಿರ್ತೀರಿ, good, it's just a good, it's not a book. ಅದೇ ನೀವು ಒಂದು ಬುಕ್ ಸ್ಟೋರಿಗೆ ಬಂದಾಗ ನೀವು ಅದಷ್ಟೇ ಅದೊಂದು ಬುಕ್ ತೊಗೊಳಕ್ಕೆ ಬಂದಿರಲ್ಲ, ಒಂದು ದೇವಸ್ಥಾನಕ್ಕೆ ಬಂದಿರ್ತೀರ ನೀವು. ಅಂದರೆ ದೇವ್ರು ನೋಡಿದಾಗ ಅದೊಂದು ಭಕ್ತಿ ಫೀಲ್ ಆಗುತ್ತಲ್ಲ ನಿಮಗೆ. ನಾನು ನಾಸ್ತಿಕ, ಬಟ್ ನಿಮಗೆಲ್ಲ ಯಾರಾದರೂ ಆಸ್ತಿಕರಿದ್ರೆ ಅನುಭವಿಸಿರ್ತೀರ ಅದು. ಅದೊಂದು ಪ್ರಶಾಂತ ವಾತಾವರಣ, ಅಲ್ಲಿನ ಒಂದು ಗಮಲು, ಸ್ಮೆಲ್, ಆ ಜನ, ಇದು ಸೈಲೆನ್ಸು. ಹಾಗೆ ಪುಸ್ತಕ ಸ್ಟೋರಲ್ಲಿ ಬಂದಾಗ ಸಿಗೋ ಅನುಭವನೇ, ಅನುಭೂತಿನೇ ಬೇರೆ. ಒಂದಕ್ಕೆ ಬಂದು ನಿಮಗೆ ಬೇರೆನೋ ಅಚಾನಕ್ಕಾಗಿ ಸಿಕ್ಕಿರುತ್ತೆ, ಆ ಪುಸ್ತಕನೂ ತೊಗೊಂಡಿರ್ತೀರ. ಹೀಗೆ ನಮ್ಮ ಜ್ಞಾನ ಆ್ಯಕ್ಚುಲಿ ನಮಗೆ ಬೆಳಕು, ಗಾಂಧೀಜಿ ಹೇಳ್ತಾರೆ, ಬೆಳಕು ಎಲ್ಲಿಂದ ಬಂದ್ರೂ ಸ್ವೀಕರಿಸಿ ಅಂತ. ಹಾಗೆ ಪುಸ್ತಕಗಳು ಯಾವುದೋ ಎಲ್ಲ ಪುಸ್ತಕದಲ್ಲಿ ಏನಾದ್ರು ಒಂದಿರುತ್ತೆ. ನಾವು ಬೆಂಗಳೂರಲ್ಲಿದ್ದಾಗ ನನ್ನ ಇಂಜಿನಿಯರಿಂಗ್ ಟೈಮಲ್ಲಿ ಸ್ವಲ್ಪ ಸ್ಟ್ರಗ್ಲಿಂಗ್ ಟೈಮ್ಸ್ ಅವಾಗ ನಮಗೆಲ್ಲ ತುಂಬ ಒಂದು ಅಪೌಷ್ಟಿಕತೆ ಇರ್ತಿತ್ತು. ಊಟಕ್ಕೆ ಸರಿಯಾಗಿ ಸಿಗ್ತಿರ್ಲಿಲ್ಲ, ಸಿಕ್ಕಿದ್ರೂ ಅದರಲ್ಲಿ ಏನು ಇರ್ತಿರ್ಲಿಲ್ಲ, ರಸಾಯನ ಇರ್ತಿರ್ಲಿಲ್ಲ. ತುಂಬ ಹಿಂಗೆಲ್ಲ ಸಣ್ಣಕ್ಲು ಈಗೆಲ್ಲ ಹೊಟ್ಟೆ ಬೆಳೆಸ್ಕೊಬಿಟ್ಟಿದ್ದೀವಿ ಕೆಲಸ ಬಂದು. ಆವಾಗ ನನಗೊಬ್ಬರು ಹಿರಿಯರು ಹೇಳ್ತಾ ಇದ್ರು, ಇಲ್ಲಿ ಅವರು ಶಿವಮೊಗ್ಗದಾರೆ, ವಿಜಯ್ ಕುಮಾರ್ ಅಂತ ಬೆಂಗಳೂರಲ್ಲಿ ಇದ್ದಾರೆ. ಅವರು ನೀವು ಎಲ್ಲಾದರೂ ಒಂದು ಟೀ ಕುಡಿದ್ರು ಸಿಕ್ಕಿದ್ರು ಎಳ್ಕೊಳ್ಳಿ, ಯಾರಾದರೂ ಟೀ ಕೊಟ್ಟರೆ ಬೇಡ ಅನ್ಬೇಡಿ ಅಂತ. ನಾವೆಲ್ಲ ಟೀ ಕುಡಿತಿಲ್ಲ, ತುಂಬ ಗುಡ್ ಸ್ಟೂಡೆಂಟ್ ಥರ ಎಲ್ಲ ಇದ್ದ. ಸೊ ಅದರಲ್ಲಿ ಏನೋ ಒಂದು ಸ್ವಲ್ಪ ಸಕ್ಕರೆ ಇರುತ್ತೆ, ಅದೇ ಎನರ್ಜಿ ಆಗುತ್ತೆ ಅಂತ. ಹಾಗೆ ಇನ್ನೊಂದು ಎಕ್ಸ್ಟೆಂಡ್ ಮಾಡಿದ್ರೆ ದೋಸೆ ತೊಗೊಂಡ್ರೆ 2 ಸ್ಪೂನ್, 1 ಸ್ಪೂನ್ ತಾಗಿ 2 ಸ್ಪೂನ್ ಚಟ್ನಿ ಹಾಕೊಂಡು ಅದನ್ನು ತಿನ್ನೋದು ಹಂಗೆ. ಪುಸ್ತಕಗಳು ಹಾಗೆ, ಅಂದರೆ ಏನೋ ಒಂದು ಇರುತ್ತೆ ಅದರಲ್ಲಿ, ಎಂಥ ಪುಸ್ತಕದಲ್ಲೂ ಏನೋ ಒಂದು ಇರುತ್ತೆ. ಎಲ್ಲನೂ ಪ್ರತಿ ಪುಟದನ್ನು ಓದಬೇಕು ಅಂತ ಇಲ್ಲ. ಸುಮ್ಮನೆ ಕಣ್ಣಾಡ್ಸಿದ್ರೆ ಅದರಲ್ಲಿ ಎಲ್ಲೋ ಒಂದಷ್ಟು ಮುಖ್ಯ ಪುಟಗಳಿರ್ತವೆ, ಅಷ್ಟು ಒಳಗೋದ್ರೆ ಸಾಕು ಅಂತ ಅನಿಸುತ್ತೆ. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. Thank you.
ನಾನು ಕೂಡ ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಂತವನು. ಅಂದರೆ ಸಣ್ಣದ ನಾನು ಬಂದಂಗೆ. ನನ್ನ ಕ್ವಶನ್ ಏನು ಅಂದರೆ, ಈಗ ನಿಮ್ಮನ್ನು ಲೇಖಕರು, ಅದರಲ್ಲೂ ಯುವ ಲೇಖಕರು ಅಂತ ಗುರುತಿಸ್ತಾರೆ, ಮತ್ತು ಅದೇ ರೀತಿ ಅನೇಕ ಪುಸ್ತಕಗಳನ್ನು ಬರೆದಿದ್ದೀರಾ. ಅದೇ ರೀತಿ ಬೇರೆ ಬೇರೆ ಈಗ ನಾಟಕಗಳಲ್ಲಿ, ಕಾದಂಬರಿ ಅಥವಾ ಇನ್ನೊಂದು ವಿಚಾರದಲ್ಲಿ ಎಲ್ಲರನ್ನು ಒಂದು ಸ್ಥಾನದಲ್ಲಿ ಇಟ್ಟಿದ್ದಾರೆ. ನನ್ನ ಕ್ವಶನ್ ಅಂದರೆ, ನಿಮ್ಮನ್ನು ನೀವು ಎಲ್ಲಿ ಕಂಡ್ಕೊಂತಿದ್ದೀರಾ ಅಂತ, ನಿಮ್ಮನ್ನು ನೀವು ಹೇಗೆ ನೋಡ್ತಾ ಇದ್ದೀರಾ ಅನ್ನೋದು ಒಂದು ಕ್ವಶನ್ ಸರ್. ಅಂದರೆ ಈಗ ನಾವು ಹೇಳ್ತೀವಿ ಇಂಜಿನಿಯರಿಂಗಲ್ಲಿ ನಾವು ಬ್ಯುಸಿ ಲೈಫು, ನಮ್ಮ ಫ್ರೆಂಡ್ಸ್ ಕೂಡ ಮೀಟ್ ಮಾಡೋಕ್ಕಾಗೋದಿಲ್ಲ, ಪುಸ್ತಕ ಓದೋದಿರಲಿ, ಸಿನಿಮಾ ಇರಲಿ, ಇನ್ನೊಂದಿರಲಿ, ಏನು ಮಾಡ್ತೀವಿ ಅಂದರೆ ನಮ್ಮ ನಾವು ಒಂಥರ ರೋಬೋಟಿಕ್ಸ್ ಥರ, ಮಿಷಿನ್ ಥರ ಆಗ್ಬಿಟ್ಟಿರ್ತೀವಿ. ಜಸ್ಟ್ ಹೋಗು ಬಾ, ಇದ್ರೆ ಸ್ಯಾಟರ್ಡೆ ಸಂಡೇ ಇದು ಮಾಡು, ರೆಸ್ಟ್ ಮಾಡು, ಅಥವಾ ಎಲ್ಲರೂ ಟ್ರಿಪ್ ಹೋಗ್ಬಾ, ಇಷ್ಟೇ ಇರ್ತಾ ಇರ್ತೀವಿ. ನಾನು ಹೇಳ್ತಿರೋದು ಈಗ ನಿಮ್ಮನ್ನು ಇಷ್ಟು ರೀತಿ ಗುರುತಿಸ್ತಾರಲ್ಲ ಜನ ಎಲ್ಲ, ಅಥವಾ ಇನ್ನೊಂದು ರೀತಿಲಿ ಹೊರ ಜಗತ್ತು ಗುರುತಿಸ್ತಲ್ಲ, ನಿಮ್ಮನ್ನು ನೀವು ಹೇಗೆ ಕಂಡ್ಕೊಂತೀರಾ ಅಂತ. ಅಂದರೆ ನಿಮ್ಮನ್ನು ನೀವು ಹೇಗೆ ಎಲ್ಲಿ ಕಂಡ್ಕೊಂಡು ಅಂದರೆ, it's not easy that ಏನು ಆಗಿದ್ದೀರಾ ಅದು it's not easy ಅಂದರೆ ಸುಮ್ಮನೆ ಬರುವಂಥದ್ದಲ್ಲ. ಈಗ ನಾವು ಕನ್ಸ್ ಕಾಣ್ತೀವಿ, ನೀವು ಕನ್ಸ್ ಕಾಣ್ತೀರ, ಅದನ್ನ ನನ್ಸ್ ಮಾಡ್ಕೊಳ್ಳುವಂಥ ಒಂದು ಹಾದಿ ಇದೆಯಲ್ಲ, ಆದ್ರೆ ಆ ನಿಟ್ಟಿನಲ್ಲಿ ನಿಮ್ಮನ್ನು ನೀವು ಹೇಗೆ ಕಂಡ್ಕೊಂತೀರಾ ಅಂತ.
ಇದು ಮತ್ತೆ ದೊಡ್ಡ ಸೆಲ್ಫ್ ಹೆಲ್ಪ್ ಬುಕ್ಗಳಲ್ಲಿ ಆನ್ಸರ್ ಮಾಡೋದು ಅನ್ಸುತ್ತೆ, ಬಟ್ ನಾನಂತೂ ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡಿದ್ದೀನಿ. ನಿಮ್ಮ ಬಾಲ್ಯ ನಿಮಗೇನೋ ಒಂದನ್ನು ಹೇಳ್ತಾ ಇರುತ್ತೆ. ಬಾಲ್ಯವನ್ನು ಸರಿಯಾಗಿ ಗಮನಿಸಿದರೆ ಬಹುಶಃ ಅದು ನೀವೇನಾಗಬೇಕು ಅನ್ನೋದರ ಹಿಂಟ್ಗಳನ್ನು ನಿಮ್ಮ ಬಾಲ್ಯ ಕೊಡ್ತಾ ಇರುತ್ತೆ ಮ್ಯಾಕ್ಸಿಮಮ್ ಜನಕ್ಕೆ. ನಾನಂತೂ ಆ ಬಾಲ್ಯವನ್ನೇ ಚೇಸ್ ಮಾಡಿದ್ದೀನಿ. ಮತ್ತು ಅದ್ರ ಮಧ್ಯದಲ್ಲಿ ಏನಾಗುತ್ತೆ ಅಂದರೆ ಕೆಲವು ಸಣ್ಣ ಪುಟ್ಟ ರಿಸ್ಕ್ಗಳನ್ನು ನಾವು ತೆಗೆದುಕೊಳ್ಬೇಕಾಗತ್ತೆ, ಆ ಧೈರ್ಯ ಇರಬೇಕಾಗತ್ತೆ. ಅಂದರೆ ಒಂದು ಈಗ ನೀವಂದ್ರಿ ಸ್ವಲ್ಪನೂ ಬಿಡುವೇ ಇಲ್ಲ, ಬಟ್ ಇಂಜಿನಿಯರಿಂಗ್ ರೊಬೋಟಿಕ್ ಕೆಲಸ ಮಾಡ್ತಾ ಇದ್ದೀನಿ ಅಂತ. That was your choice, you are what your decisions were ಅಂತ.
You are what your decisions were. ಹಾಗಾಗಿ ನಮ್ಮ ಹಿಂದಿನ ನಿರ್ಧಾರಗಳೇನಾಯಿತು ಅದೇ ನಾವಾಗಿರ್ತೀವಲ್ವಾ. ಸೊ ನನ್ನ ಮಟ್ಟಿಗೆ ಹೇಳೋದಾದರೆ, ನನಗೆ ಬೇಡ ಅನ್ನಿಸಿದ ಕಾರ್ಪೊರೇಟಲ್ಲಿ ಫಸ್ಟ್ ಜಾಬ್ ಶುರು ಮಾಡಿದ್ರು ಕೂಡ ಬೇಡ ಅನ್ನಿಸಿದ ಆ ಉದ್ಯೋಗಗಳನ್ನ ಬಿಟ್ಟಿದ್ದೀನಿ. ನನ್ನ ಪರ್ಸ್ಯೂಟ್ಸ್ಗೆ ಅಥವಾ ನನ್ನ ಆಸಕ್ತಿಗೆ ಯಾವುದು ಸೂಟ್ ಅಂತ ಅನಿಸುತ್ತೋ ಮತ್ತೆ ಆ ಕೋರ್ಸನ್ನು ಓದಿ ಆ ಉದ್ಯೋಗದಲ್ಲಿ ಮುಂದುವರಿಯುವಂಥ ಪ್ರಯತ್ನವನ್ನು ಮಾಡಿದೆ. ಹಾಗಂದಾಗ ಕಾರ್ಪೊರೇಟ್ ಕಂಪ್ನಿ ಕೊಡ್ತಿದ್ದ ಸಂಬಳವನ್ನು ಕೊಡೋದಿಲ್ಲ, ಅದನ್ನು ಕಾಂಪ್ರಮೈಸ್ ಆಗಬೇಕಾಗತ್ತೆ ಇನಿಷಿಯಲಿ. I mean, ಒಂದು ಎಕ್ಸಾಂಪಲ್ ನಿಮ್ಗೆ ಹೇಳೋದು ನಾನು, ಆ ಥರದ್ದೇನೋ ಒಂದಷ್ಟು ಇರುತ್ತೆ. ಮತ್ತು ಯಾವುದೇ ಕಾರಣಕ್ಕೂ ಈ ಸಕ್ಸಸ್ಸು ಅಥವಾ ಲೈಫಿನ ಈ ಥರದ್ದೆಲ್ಲ ಇದೆಯಲ್ಲ, ಅವನ್ನ ನಂಬೋದಿಲ್ಲ. ಅದು ವಿಜಯ್ ಮಲ್ಯ ಅವರು ಅಷ್ಟು ದೊಡ್ಡ ಆಸ್ತಿ ಇದ್ದು ಆಮೇಲೆಲ್ಲ ಹೋಗಿ ಫಾರಿನಲ್ಲಿ ಜೀವನ ಮಾಡಬೇಕಾದ ಪರಿಸ್ಥಿತಿ ಬಂತಲ್ವಾ. ಸೊ ಸಕ್ಸಸ್ ಅನ್ನೋದು, ಟರ್ನಿಂಗ್ ಪಾಯಿಂಟ್ ಅನ್ನೋದು SSLCಲಿ ಬರುತ್ತೆ ಅನ್ನೋದೊಂದು ದೊಡ್ಡ ಮೂಢನಂಬಿಕೆ ಈ ದೇಶದಲ್ಲಿ. SSLC is turning point ಅನ್ನೋದು. ಟರ್ನಿಂಗ್ ಪಾಯಿಂಟ್ 65ರಲ್ಲೂ ಬರುತ್ತೆ, 80ರಲ್ಲೂ ಬರುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ. ಸೊ ಹಾಗಾಗಿ ನನಗಂತೂ ವೈಯಕ್ತಿಕವಾಗಿ ನಾನು ನಂಬಿರೋದು, ನಮ್ಮ ಬಾಲ್ಯ ಏನೋ ಅನ್ನೋ ಹೇಳ್ತಾ ಇರುತ್ತೆ, ನೀನು ಇದಾಗಬೇಕು ಇದಿದು ಅಂತ. ಅವಾಗ ಒಂದಿಷ್ಟು ಆಸಕ್ತಿಗಳು ಬೆಳೆಸ್ಕೊಂಡಿರ್ತೀವಿ. ನನ್ನ ಮಟ್ಟಿಗೆ ರಂಗಭೂಮಿ, ಸರ್ ಇಲ್ಲೇ ಇದ್ದಾರೆ, 5ನೇ ಕ್ಲಾಸಿಂದ ನಾವು ನಾಟಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದ್ವಿ. ಸೊ ಅದು ನನಗೆ ಸರಿಯಾದ ದಾರಿ ಗೊತ್ತಿತ್ತು ನನಗೆ, ಎಲ್ಲೆಲ್ಲಿ ಏನಾಗ್ಬೋದು ಅಂತ. ಸೊ 92% ಇದ್ದಾಗಲೂ DVS ಕಾಲೇಜಿಗೆ ಅಪ್ಲೈ ಮಾಡಿದಾಗ ನನ್ನ ಹೆಸರು ಸೈನ್ಸಲ್ಲಿ ಫಸ್ಟ್ ಬಂದಿದ್ರು ನಾನು ಆರ್ಟ್ಸ್ ತೊಗೊಂಡೆ. ನಾನು ಎಲ್ಲರೂ ಹಂಗೆ ಮಾಡಲಿ ಅಂತ ದಯವಿಟ್ಟು ಹೇಳ್ತಾ ಇಲ್ಲ, that is not a model at all. ಪ್ರತಿಯೊಬ್ಬರ ಜೀವನವೂ ಬೇರೆ. ಮತ್ತು ಆಮೇಲೆ ಅವ್ರಿಗೆ ಇನ್ನೊಬ್ರಿಗೆ ಇನ್ನೊಂದು ಸ್ವಲ್ಪ ದಿನಕ್ಕೆ ನಾನು ಇವ್ರ ಮಾತು ಕೇಳೋಣ ಆರ್ಟ್ಸ್ ತಗೊಂಡು ಮಂಗ ಅದೇ ಅಂತೇಳಿ. ಸೊ ಎಲ್ಲರ ಸರ್ಕಸ್ಸು ಬೇರೆ ಬೇರೆ ಥರನೇ ಇರುತ್ತೆ, ಅದಕ್ಕೆ ಅವ್ರವ್ರ ರೀತಿಯ ಪ್ರಯತ್ನನೇ ಪಡಬೇಕು. ಬಟ್ ಒಂದೇನು ಅಂದರೆ, ನೀವು ಟೈಮಿಂದ ಹೇಳಿದ್ರಲ್ಲ, ಅದನ್ನು ನಾನು ನಂಬೋದಿಲ್ಲ. ನಾನು ನಂಬಿರೋದೇನು ಅಂದರೆ, if your interest is genuine, it finds its time. ನಿಮ್ಮ ಆಸಕ್ತಿ ಪ್ರಾಮಾಣಿಕವಾದದ್ದಾಗಿದ್ದರೆ ಅದು ತನ್ನ ಸಮಯವನ್ನು ಹೊಂದಿಸಿಕೊಳ್ಳುತ್ತೆ. ಅದು ನಾನು ನಂಬಿರೋದು.
ಆದರೆ ಕೆಲವರು ಹೇಳ್ತಾರೆ ಅದು ಏನು, ಅದು ನೀವು ರೈಟಿಂಗ್ is sometimes ಏನಂದರೆ ನಿಮ್ಮ ವ್ಯಕ್ತಿತ್ವದ ಭಾಗ ಆಗಿರುತ್ತೆ, ಅದು ಚಿಕ್ಕಂದಿಂದಲೇ ಬೆಳ್ಕೊತಾ ಇರುತ್ತೆ. ಎಲ್ಲರೂ ಬರಹಗಾರ ಆಗೋಕ್ಕಾಗಲ್ಲ, ನಾನು ಕ್ರಿಕೆಟರ್ ಆಗೋಕ್ಕಾಗಲ್ಲ, ನಾನು ಕ್ರಿಕೆಟ್ ನೋಡ್ತೀನಿ ಆಗೋಕ್ಕಾಗಲ್ಲ. ಹಾಗೆ ಸೊ ಒಂದು ಅಂಶ ಹಂಗೆ ಬೆಳ್ಕೊತಾ ಬಂದಿರುತ್ತೆ, ಪ್ರತಿ ವ್ಯಕ್ತಿನಲ್ಲೂ ಒಂದು ಟ್ಯಾಲೆಂಟ್ ಬೆಳ್ಕೊತಾ ಬಂದಿರುತ್ತೆ. ಅದನ್ನು ನಾವು ಟ್ಯಾಪ್ ಮಾಡ್ತೀವ, ಎಕ್ಸ್ಪ್ಲೋರ್ ಮಾಡ್ತೀವ ಅನ್ನೋದು ಅದು ನಮ್ಮ ಕೈಲಿರುತ್ತೆ. ಅದು ಯಾವಾಗ ನಮ್ಗೆ ಗೊತ್ತಾಗುತ್ತೆ, ಅದ್ರಲ್ಲಿ ಒಂದು ಅಂಶ ಲಕ್ ಇರುತ್ತೆ. ನಾನು ಇವತ್ತು ಇಲ್ಲಿ ಕೂತಿರೋದು ಇದರಲ್ಲಿ ಶ್ರಮನೂ ಇದೆ, ನನಗನ್ಸುತ್ತೆ ಸ್ವಲ್ಪ ಅದೃಷ್ಟನೂ ಇದೆ. ಇಲ್ಲ, ನಾನು ಏನು ಬೇಕಾದರೂ ಆಗ್ಬೋದಾಗಿತ್ತು. ನಾನು ಡ್ರಗ್ ತೊಗೊಂಡು ಅಥವಾ ಇದಕ್ಕೆ ಚಟ ಆಗ್ಬೋದಾಗಿತ್ತು, ಅಥವಾ ಇಂಜಿನಿಯರಿಂಗ್ ಬದಲು ಇಂಜಿನಿಯರಿಂಗ್ನಲ್ಲಿ ನನಗೆ ಅಮೇರಿಕಾದಲ್ಲೆಲ್ಲೋ ಸಿಕ್ಕಾಪಟ್ಟೆ ಸಂಬಳ ಸಿಕ್ಕಿದ್ರೆ ಅಲ್ಲೇ ಹೋಗಿ ನಾನು ಸೆಟ್ಲ್ ಆಗ್ತಿದ್ದೆ. ಸಿಕ್ಕಿಲ್ಲ, ಅದು ನನ್ನ ಕೈಲಿಲ್ಲ. I mean ನಾನು ಅಲ್ಲಿ ಟ್ರೈ ಮಾಡ್ತಿದ್ದೆ ಹಾಗೆ. ಸೊ ಒಂದು ಒಂದು ಈ ನದಿ ಮೇಲೆ ತೇಲ್ತಿರೋ ಕಸ ಕಡ್ಡಿ ಥರ ನಾವೆಲ್ಲ ಅಂತ ನಂಗೆ ಅನ್ಸುತ್ತೆ ಒಂದ್ಸಲ. ಆ ನದಿ ನೀರು ನಮ್ಮನ್ನು ಎಳ್ಕೊಂಡು ಅದು ಎಲ್ಲೆಲ್ಲಿಗೆ ಬೆಳಕು ಎಳ್ಕೊಂಡು ಹೋಗ್ಬೇಕು ಎಳ್ಕೊಂಡು ಹೋಗ್ತಾ ಇರುತ್ತೆ. ಬಟ್ ಜೊತೆಗೆ ನಮ್ಮ ಶ್ರಮನೂ ಇರಬೇಕು.
ಕನಸೆಕಾಡು ಮಲ್ಲಿಗೆ ಓದುವಾಗ ಕೆಲವೊಂದು ಸಲ ಪೂರ್ಣಚಂದ್ರ ತೇಜಸ್ವಿ ಅವರ ಬರಹ ನೆನಪಾಗಿದೆ. ಹಾಗೆ ಅಲ್ಲಿನ ಮೂಲ ಸೊಗಡಿನ ಬೈಗುಳಗಳನ್ನು ಕೆಲವೊಂದು ಅದಿದ್ದಾಗಿ ಉಪಯೋಗಿಸಿದಾಗ ಅದರಲ್ಲಿ ನನಗೆ ಭೈರಪ್ಪನವರ ಗೃಹಭಂಗನೂ ನೆನಪಾಗಿದೆ. ಹಾಗೆ ಯುವ ಲೇಖಕರಾಗಿ ಇಷ್ಟೊಂದು ಚೆನ್ನಾಗಿ ಬರಿತಾ ಇರೋದು ನಂಗೆ ತುಂಬ ಖುಷಿ ಕೊಟ್ಟಿದೆ. ಹಾಗೆ ಅವರು ಇಂಜಿನಿಯರಿಂಗ್ ಫೀಲ್ಡಿಂದ ಬಂದು ಕನ್ನಡದಲ್ಲಿ ಬರಹನ ಇಬ್ಬರು ಲೇಖಕರು ಬರಹನ ತಮ್ಮ ಪ್ರವೃತ್ತಿಯಾಗಿ ಬೆಳೆಸ್ಕೊಂಡು ಮುಂದುವರಿತಾ ಇರೋದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಹಾಗೆ ಮಧು ಸರ್, ನಿಮಗೆ ಸಾಹಿತ್ಯದಲ್ಲಿ ಹೇಗೆ ಆಸಕ್ತಿ ಹುಟ್ಟಿತು? ಯಾವ ಲೇಖಕರ ಕಾದಂಬರಿಗಳನ್ನು ನೀವು ಹೆಚ್ಚಾಗಿ ಓದ್ತಾ ಇದ್ರಿ? ನಿಮಗೆ ಬರಿಬೇಕು ಅಂತ ಯಾಕೆ ಅನ್ನಿಸ್ತು ಅಂತ ಒಂದು ಪ್ರಶ್ನೆ.
ಇದು ಎಲ್ಲ ಬರಹಗಾರರಿಗೆ ಸಾಮಾನ್ಯವಾಗಿ ಕೇಳೋ ಪ್ರಶ್ನೆ. ಮತ್ತು ನಾನು ಬೇರೆ ಬರಹಗಾರರು ಏನು ಉತ್ತರ ಕೊಡ್ತಾರೆ ಅಂತ ಭಾಳ ಆಸಕ್ತಿಕರವಾಗಿ ಕೇಳಿಸ್ಕೊಳ್ಳುವ ಪ್ರಶ್ನೆ. ಏನು ಅಂತಂದರೆ, ಎಲ್ಲರೂ ಹೇಳ್ತಿರ್ತಾರೆ, ನನಗೆ ಚಿಕ್ಕಂದಲ್ಲಿ ನಮ್ಮ ಅಪ್ಪ ಬುಕ್ಸ್ ತಂದು ಕೊಟ್ಟರು, ನಮ್ಮ ಅಮ್ಮ ಬುಕ್ಸ್ ತಂದು ಕೊಟ್ಟರು, ನಮ್ಮ ಚಿಕ್ಕಪ್ಪ ಕೊಟ್ಟರು, ಅಕ್ಕ ಕೊಟ್ಟರು, ಏನೋ ಒಂದು ಹೇಳ್ತಿರ್ತಾರೆ. ನಾನು ನಮ್ಮ ತಾಯಿಗೂ ಹೇಳಬೇಕು, ನಾನು ಚಿಕ್ಕಂದಲ್ಲಿ ನಮ್ಗೆ ಯಾರೂ ಬುಕ್ಸ್ ಕೊಡಲಿಲ್ಲ. ನಾನು ಬಂದಿದ್ದು ಕೃಷಿಕ ಕುಟುಂಬದಿಂದ. ನನ್ನ ತಂದೆ ತಾಯಿ ಇಬ್ಬರು ಅನಕ್ಷರಸ್ಥರು. ಆಮೇಲೆ ನಮ್ಮಲ್ಲಿ ಮೂಲ ಅಕ್ಷರದ ಬಗ್ಗೆ ಅಂದರೆ ಓದಬೇಕು, ವಿದ್ಯಾವಂತರಾಗಬೇಕು ಅಂತ ನಮ್ಮ ತನ್ನ ಕುಟುಂಬದಲ್ಲಿ ಇತ್ತು. ಅಷ್ಟು ಪರಿಜ್ಞಾನ ಇತ್ತು. ಅದು ನಂಗೆ ಸಹಾಯ ಮಾಡ್ತು. ಓದಬೇಕು ಅನ್ನೋದು ಗುರಿ ಇತ್ತು. ಆಗ ಯಾವ ಬಟ್ ಸಾಹಿತ್ಯದ ಕಲೆಯ ಗಂಧಗಳಿನೇ ಇಲ್ಲದ ಕುಟುಂಬ ನಮ್ಮದು. ಇವೇ ಏನಾದರೂ ಈ ಥರ ಪುಸ್ತಕ ಓದಿದ್ರೆ ಏನಕ್ಕೆ ಓದ್ತೀರಾ ಅಂತ ಪ್ರಶ್ನೆ ಮಾಡುವಂಥ ಕುಟುಂಬ, ತುಂಬ ಪ್ರಾಕ್ಟಿಕಲ್ಲು. 9ನೇ ಕ್ಲಾಸಲ್ಲಿ ನನಗೊಬ್ರು ಕನ್ನಡ ಮೇಷ್ಟ್ರು ಸಿಕ್ಕರು. ಒಂದು 9 ತಿಂಗಳ ಜೊತೆ ಕಳೆದೆ ಅಷ್ಟೇ. ಪ್ರತಿಯೊಬ್ಬ ಕನ್ನಡ ಸಾಹಿತಿ ಇವತ್ತು ಕನ್ನಡ ಸಾಹಿತಿ ಆಗಿದ್ದಾರೆ, ಅವ್ರಿಗೆ ಎಲ್ಲೋ ಒಂದು ಯಾರೋ ಒಬ್ಬ ಕನ್ನಡ ಮೇಷ್ಟ್ರು ಅವ್ರಿಗೆ ಜೀವ ತುಂಬಿರ್ತಾರೆ. ಅದರಿಂದ ಕನ್ನಡ ಶಿಕ್ಷಕರು ತುಂಬ ಇಂಪಾರ್ಟೆಂಟ್, ಕನ್ನಡ ಮಾಧ್ಯಮನೂ ಅದಕ್ಕೆ ಇಂಪಾರ್ಟೆಂಟ್. ಸೊ ಮಾರುತಿ ದಾಸಣ್ಣ ಅವ್ರದ್ದು, ಅವರು ಸ್ವಲ್ಪ ಕವಿತೆ ಕಥೆ ಎಲ್ಲ ಬರಿತಿರ್ತಾರೆ. ಅವರು ಆರಂಭಿಕ ಸ್ಟೆಪ್ ಹಾಕಿದ್ರು ಅನ್ಸುತ್ತೆ. ಅವರು ಕನ್ನಡ ಪಾಠ ಮಾಡಿದ್ರು ಅಷ್ಟೇ, ಬೇರೆ ಏನೂ ಮಾಡಲಿಲ್ಲ. ಕನ್ನಡ ಪಾಠ ಮಾಡಿದ್ರು, ಟೆಕ್ಸ್ಟ್ ಪುಸ್ತಕದಲ್ಲಿದ್ರು. ಅದನ್ನು ನಮಗೆ ಸಾಹಿತ್ಯದ ರೂಪದಲ್ಲಿ ಪಾಠ ಮಾಡಿದ್ರು. ಸುಮ್ಮನೆ ಕಾಟಾಚಾರ ಪರೀಕ್ಷೆಗೆ ಆ ಥರ ಮಾಡಲಿಲ್ಲ, ಸಾಹಿತ್ಯದ ಇದ್ರ ಮೇಲೆ ಆಸಕ್ತಿ ಮೂಡುವಂಗೆ ಮಾಡಿದ್ರು. 9 ತಿಂಗಳು ಮಧ್ಯಪ್ರದೇಶದಲ್ಲಿದ್ದರು. ಅದಾಯಿತು. ಅದಾದಮೇಲೆ ನಾನು PUC ಮುಗಿಸಿ ಎಂಜಿನಿಯರಿಂಗ್ ಬಂದು, ನಾನು ಅಚಾನಕ್ಕಾಗಿ ಇಂಜಿನಿಯರಿಂಗ್ ಬಂದಿದ್ದೆ. ನನಗೆ ಮೆಡಿಕಲ್ ಹೋಗಬೇಕು ಅಂತ ಆಸೆ ಇತ್ತು. ಇಂಜಿನಿಯರಿಂಗು ಉದ್ಯೋಗ ತೊಗೋಬೇಕು, ದುಡ್ಡು ಮಾಡಬೇಕು ಅಂತ ಬಂದಿದ್ದು. ನನಗೆ 5ನೇ ಸೆಮಿಸ್ಟರ್ ಅಷ್ಟೊತ್ತಿಗೆ ಜಾಬ್ ಸಿಕ್ತು, ಇನ್ಫೋಸಿಸಲ್ಲಿ ಫ್ರೆಷರ್ಸ್ ಆಯಿತು. ಆಮೇಲೆ ನನಗೆ ಮತ್ತೆ ಎಕ್ಸಾಮ್ಗೋಸ್ಕರ ಓದಬೇಕು ಅಂತ ಅನ್ನಿಸ್ತಿರ್ಲಿಲ್ಲ. ಅದನ್ನು ನಾನು ನಿಮ್ಗೆ ಹೇಳ್ತೀನಿ, ಅದು ನಮ್ಮ ವ್ಯಕ್ತಿತ್ವದ ಒಂದು ಭಾಗ ಆಗಿರಬೇಕು. ಆಮೇಲೆ ಒಂದು ಅದೃಷ್ಟನೂ ಇರಬೇಕು, ಒಬ್ಬ ಯಾರೋ ಸರ್ ಸಿಕ್ಕಿರ್ಬೇಕು ಹಾಗೆ.
ಆವಾಗ ನಾನು ಏನಾದ್ರು ಮಾಡಬೇಕಲ್ಲ ಮಾಡಬೇಕಲ್ಲ ಅಂತಂದಾಗ ನನಗೆ ಅದು ಎಲ್ಲಿತ್ತೋ ಬಂದು ಫಸ್ಟು ನಾನು ಒಂದು ಇಂಗ್ಲೀಷಲ್ಲಿ ಕತೆ ಬರ್ತಿದ್ದೆ. 7ನೇ ಸೆಮಿಸ್ಟರ್ ಒಂದು ಕತೆ ಬರೆದು ಎಲ್ಲಿ ಕಳಿಸ್ಬೇಕು ಗೊತ್ತಿಲ್ಲ, ಏನು ಮಾಡ್ಬೇಕು ಗೊತ್ತಿಲ್ಲ. ಒಂದು ಟೈಮ್ಸ್ ಆಫ್ ಇಂಡಿಯಾಗೆ, ಹಿಂದೂಗೆ ಇಮೇಲ್ ಐಡಿಗೆ ತೊಗೊಂಡು ಕಳಿಸ್ಬಿಟ್ಟೆ ಮಾಡ್ತಾರೆ. ಅದರಿಂದ ಏನು ರೆಸ್ಪಾನ್ಸ್ ಬರಲಿಲ್ಲ. ಬಟ್ ಮೊದಲನೇ ಪ್ರಯತ್ನ ಅಲ್ಲಾಯ್ತು ನಂದು. ಆಮೇಲೆ ನನ್ನ ಕ್ಲಾಸ್ಮೇಟ್ ಒಬ್ಬಂಗೆ ತೋರಿಸ್ದೆ. ಅವನು ನೀನು ಅಂದರೆ ಅದು ಸೈಫೈ ಕತೆ, ಅದು ಆಮೇಲೆ ರೀಸೆಂಟಾಗಿ ವಿಜಯ್ ಕರ್ನಾಟಕದಲ್ಲಿ ಬರುತ್ತೆ ಪ್ರತಿಭೂಮಿ ಅಂತ. ಅದು ಕನ್ನಡದಲ್ಲೇ ಬರೀ ಇನ್ನೂ ಚೆನ್ನಾಗಿ ಬರುತ್ತೆ. ಅವನು ಬೆಂಗಳೂರನು, ಇಂಗ್ಲೀಷ್ ಚೆನ್ನಾಗಿ ಬಲ್ಲ ಇದು. ನಾವು ಸೆಕೆಂಡ್ ಟೈರ್ ಟೌನ್ ಹುಡುಗರುಗಳು, ನಾವು ನಮ್ಮ ಇಂಗ್ಲೀಷು ಟೆಕ್ಸ್ಟ್ ಬುಕ್ ಇಂಗ್ಲೀಷ್ ನಮ್ಮದು, ಈ ಸಾಹಿತ್ಯದ ಇಂಗ್ಲೀಷ್ ಅಲ್ಲ, ಆಡುವ ಇಂಗ್ಲೀಷ್ ಅಲ್ಲ. ಅದರಿಂದ ಅಂದಾಗ ನಾನು ಆಮೇಲೆ ಹೋಯ್ತು, ಅಲ್ಲಿಗೆ ಬಿಟ್ಟೆ. ಕೆಲಸ ಸಿಕ್ತು, ಜಾಬ್ಗೆ ಹೋದೆ. ಅಲ್ಲೂ ಟೇಕ್ ಆಫ್ ಆಗಿಬಿಟ್ಟಿದ್ರೆ ನನ್ನ ಸಾಹಿತ್ಯಕ್ಕೆ ಬರ್ತಿರ್ಲಿಲ್ಲ. ಇನ್ಫೋಸಿಸ್ಗೆ ಹೋದೆ, ರಿಸೆಷನ್ ಟೈಮು ಆವಾಗ ಕೆಟ್ಟ ಕೆಲಸ ಸಿಕ್ತು. ಅಂದರೆ ಸುಮ್ಮನೆ ಕೂತ್ಕೊಂಡು ಏನೋ ಒಂದು ಮಾಡುವಂಥದ್ದು, ಬೇಜಾರಾಯಿತು. 1.5 ವರ್ಷ ಬಿಟ್ಟೆ. ಅದು ಒಂದು ಮತ್ತು ಅಗೇನ್ ನಾವು ತಗೊಳ್ಳೋ ರಿಸ್ಕ್, ಇವ್ರ ರಿಸ್ಕ್ ಹೇಳಿದಾಗೆ ಇನ್ನೊಂದು ನಾವು ಯಾರೇ ಆಗಲಿ ಇನ್ನೊಂದು ಜಾಬ್ ಇದ್ದರೆ ಕೆಲಸ ಬಿಡ್ತಾರೆ. ನಾನು ಇನ್ನೊಂದು ಜಾಬ್ ಇಲ್ಲದೆ ಕೆಲಸ ಬಿಟ್ಟು ಬಂದೆ, ಬೆಂಗಳೂರಿಗೆ ಬಂದೆ. ಹೊಸ್ದಾಗಿ ಕೆಲಸ ಶುರು ಮಾಡಿದೆ, ಹುಡ್ಕೋಕೆ ಶುರು ಮಾಡಿದೆ. ಒಂದು 3-4 ತಿಂಗಳು ಗ್ಯಾಪೆಲ್ಲ ಇತ್ತು. ಆಮೇಲೆ ಅದನ್ನು ಒಂದು ಸೈಡಲ್ಲಿ ಇಟ್ಕೊಂಡು I started exploring my passion ಅಂತ ಓದೋದು. ಒಂದು ಪುಸ್ತಕ ಬಿಡದೆ ಕನ್ನಡ ಸಾಹಿತ್ಯದ ಪ್ರಮುಖ ಎಲ್ಲ ಪುಸ್ತಕಗಳನ್ನ, ನವೋದಯ, ನವ್ಯ, ಬಂಡಾಯ ಎಲ್ಲನೂ ಒಂದು ಕಡೆಯಿಂದ ಓದ್ಕೊಬಂದೆ. ಇವರು ಸರ್ ಹೇಳಿದ್ರು ಆ ಭಾಷೆ ಇದೆಲ್ಲ ಹೆಂಗೆ ಬಂತು ಕನ್ನಡ ಕನಸೆ ಕಣ್ಮಲೆ ಅಂದರೆ ಆ ಧೈರ್ಯ ಯಾಕೆ ತುಂಬಿದ್ದು ಅಂದರೆ ನಮ್ಮ ಪೂರ್ವಿಕರು ಬರೆದಿರುವ ಪುಸ್ತಕಗಳು ಅವನ್ನು ಓದಿದಾಗ ನಮಗೊಂದು ಧೈರ್ಯ ಬರುತ್ತೆ. ಇವ್ರು ಬರೆದಿದ್ರಲ್ಲ, ನಾವು ಬರಿಬೋದು. ಇಲ್ಲಾಂದರೆ ಥಾಟೇ ಬರಲ್ಲ. ಯಾರೋ ಒಬ್ಬರು ನಿಮಗೆ ಹಿರಿಯರು ಧೈರ್ಯ ತುಂಬಿರ್ಬೇಕು ನಿಮ್ಮಲ್ಲಿ. ಸೊ ಒಂದು ಪುಸ್ತಕಗಳು ಓದು ನಮಗೆ ನಮ್ಮ ವ್ಯಕ್ತಿತ್ವನ ಹಾಗೆ ಹಿಗ್ಗಿಸುತ್ತದೆ. ಹಂಗಾಯಿತು. Thank you.
ಅದೃಷ್ಟ ಮತ್ತು ಲಕ್ ಅಂತ ಎರಡು ಪದ ಬಳಸಿದ್ದೀರಿ. ಇವತ್ತು ಬೆಳಿಗ್ಗೆ ನಾನು ಲಕ್ ಅನ್ನೋ ವಿಷಯದಲ್ಲಿ ಜಗಳ ಮಾಡಿದ್ವಿ. ಏನದು ಲಕ್ ಅನ್ನೋದು? ಅದೃಷ್ಟ ಅನ್ನೋದು ಲಕ್ ಅನ್ನೋದು ಏನು ಇದೆಯಾ ಅದು ಲಕ್ ಅನ್ನೋದು? ಈಗ ನಮ್ಮ ದೇಹದೊಳಗಡೆ ಇರೋ ವ್ಯತ್ಯಾಸಗಳೇ ಚಕ್ ಅಂತ ಲಪ ಹೊಡೆಯುತ್ತೆ, ಆ ಟೈಪ್ ಏನಾರು ಇದೆಯಾ ಅದು ಎಲ್ಲಾರು?
ಸುಮ್ಮನೆ ಅಂದರೆ ಪ್ರಾಕ್ಟಿಕಲ್ ಆಗಿ ಹೇಳಬೇಕು ಅಂದರೆ, ನಾನು ಆರಂಭಿಕ ದಿನಗಳಲ್ಲಿ ಸಿಕ್ಕಾಪಟ್ಟೆ ಕೆಟ್ಟದಾಗಿ ಬೈಕ್ ಓಡಿಸ್ತಾ ಇದ್ದೆ, ಆಯಿತಾ. ಮೈಸೂರಲ್ಲಿ ಕೆಲಸ ಮಾಡ್ತಿದ್ದೆ, ಬೆಂಗಳೂರು ಊರಿಗೆ ಹೋಗ್ತಾ ಇದ್ದೆ, ವಾರಕ್ಕೊಂದ್ಸಲ ಊರಿಗೆ ಹೋಗ್ತಾ ಇದ್ದೆ. ಪಲ್ಸರ್ ಇತ್ತು, ಜೋರು ಮಳೆ, ಕೆಟ್ಟ ರೋಡು, ಇಲ್ಲಾಂದ್ರೆ ಅಲ್ಲೇ ಹಂಸು, ನೋವು ಇರಲಿಲ್ಲ. ಅದು ನಾನು ಬೈಕಲ್ಲಿ ಹೋಗ್ಬೇಕಾದ್ರೆ ಹಿಂಗೆ ಹಾರಿಸ್ಕೊಂಡು ಹೋಗ್ತಾ ಇದ್ದೆ. ಅದು ಈಗ ವಿಡಿಯೋ ಗೇಮ್ಗಳಲ್ಲಿ ಬಂದಾಗ ಹಾರಿ ಹೋಗಿ ದಬ್ಬಕ್ಕೆ ಬೀಳೋದು. ಇವತ್ತು ನಾನು ಇಲ್ಲಿ ಕೂತಿದ್ದೀನಿ, ಅದೆಲ್ಲ ನೆನೆಸ್ಕೊಂಡು ಇಲ್ಲಿ ಕೂತಿದ್ರೆ ನಿಜವಾಗ್ಲೂ ಅದೃಷ್ಟದಿಂದ ಇಲ್ಲಿ ಕೂತೀನಿ ಅಂತ ನಂಗೆ ಅನ್ಸುತ್ತೆ.
ಅದೇ ನಾನು ಕೇಳ್ತಾ ಇರೋದು, ಏನು ಅದೃಷ್ಟ ಅಂತ.
ಅದು ಅದೃಷ್ಟ. ಅದಕ್ಕೆ ಅದೇನು ಅಂದರೆ, ಅದು ನಮ್ಮ ಕೈಲಿಲ್ಲದ್ದು ನಮ್ಮನ್ನು ಯಾವುದೋ ಒಂದು ನಿರ್ದಿಷ್ಟ ದಿಕ್ಕಿನಲ್ಲಿ ಸಾಗಿಸಿದ್ರೆ ಅದು ಅದೃಷ್ಟದ ಭಾಗ.
ಒಂದು 100 ಜನ ಹೋಗ್ತಾ ಇರುವ ಬಸ್ಸಲ್ಲಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ.
ಹ್ಞೂ ಹೌದು ಹೌದು,
ಒಬ್ಬನೇ ಉಳ್ಕೊಂಡ್ರೆ
ಅಲ್ಲ, ಎಲ್ಲ ಪರಿಸ್ಥಿತಿಗಳು ಅವರ ಅನುಕೂಲಕ್ಕೆ ಒದಗಿ ಬಂದರೆ ಅದೃಷ್ಟ.
ಲಸಿಮೇಣ ಒದಗಿ ಬಂದ್ರೆ ಅದನ್ನ ಅನ್ಬೋದು ಅಂತ, ಬಟ್ ಅನ್ಬಾರ್ದು ಅಂತ
ಅದೃಷ್ಟ
ಅದೊಂದು ಮಾತಷ್ಟೇನೆ ಲಕ್ ಅನ್ನೋದು.
ಹೇಳ್ತಾರೆ ಅವರು.
ಮಾತಷ್ಟೇ ಅದು, ಅದು ಅಬ್ಸ್ಟ್ರಾಕ್ಟ್, ಅದು ಅಗೋಚರ, ಅದು ಅಬ್ಸ್ಟ್ರಾಕ್ಟ್, ಅದು ನೀವಂತ ಅನ್ಕೊಳ್ಳೋದಷ್ಟೇ
ಇಲ್ಲ ಇಲ್ಲ, ಅದನ್ನ ಅನ್ಬಾರ್ದು ಅಂತ ಹೇಳ್ತಾರೆ ಅವರು. ನೋಡ್ರೆ ನೋಡ್ರೆ ಅದೃಷ್ಟ ಅಂತ ನಂಬಬಾರ್ದು ಅದನ್ನ ಅಂತ ಹೇಳ್ತಾರೆ ಅವರು. ಬಟ್ ಅದೃಷ್ಟಕ್ಕೊಂದು ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ,
ಉಳ್ಕೊ
ನಮ್ಮ ನೆಮ್ಮದಿಗೆ.
ಬಟ್ ಅದೃಷ್ಟ ನಂಬೇಡ್ರಿ ಅಂತ ಹೇಳ್ತಾರೆ.
ಅದನ್ನು ಬಹುಶಃ ಅಂದರೆ ಈ ಇಂಗ್ಲೀಷ್ ಸಾಹಿತ್ಯದಲ್ಲಿ ನೋಡೋದಾದರೆ ಬಟರ್ಫ್ಲೈ ಥಿಯರಿ ಅಂತ ಒಂದು ಬರುತ್ತೆ ಸರ್. ಅಂದರೆ ಅಲ್ಲೆಲ್ಲೋ ಇಲ್ಲೆಲ್ಲೋ ಒಂದು ಶಿವಮೊಗ್ಗದಲ್ಲಿ ಯಾವುದೋ ಒಂದು ಮರದಿಂದ ಒಂದು ಹಕ್ಕಿ ಇನ್ನೊಂದು ಕೊಂಬೆಗೆ ಹಾರಿ ಕೂರೋದಕ್ಕೂ ಅಲ್ಲೆಲ್ಲೋ ಜಪಾನಲ್ಲಿ ಸುನಾಮಿ ಆಗೋದಕ್ಕೂ ಸಂಬಂಧ ಇದೆ ಅಂತ ಹೇಳ್ತಾರೆ. ಒಂದು ಪ್ರಾಕೃತಿಕವಾದಂಥ ಸಂಬಂಧದಲ್ಲಿ ಅದು. ಸೊ ಆ ಥರದ್ದೇನೋ ಒಂದು ಸಂಬಂಧದಲ್ಲಿ ಪ್ರಕೃತಿ ಅಂತ ಅನ್ಕೊಬೋದು ಅನ್ಸುತ್ತೆ ಅಷ್ಟೇ. ನನ್ನ ಪ್ರಕಾರ ಅದೃಷ್ಟ ಅನ್ನೋದಿದ್ದರೆ ಅದು ಆ ಸಂದರ್ಭದ ಪ್ರಾಕೃತಿಕ ಅಂಶ. ಈಗ ಸರ್ ಹೇಳ್ದಂಗೆ ಎಲ್ಲರೂ ಸತ್ತು ಒಬ್ಬ ಉಳ್ಕೊಂಡ ಬಸ್ಸಲ್ಲಿ ಅಂದರೆ ಬಹುಶಃ ಅವನ ಸೀಟಿಂಗ್ ಅರೇಂಜ್ಮೆಂಟ್ ಕಾರಣ ಅದಕ್ಕೆ. ಮುಂದೆ ಕೂತಿದ್ರೆ ಹೋಗಿರ್ತಿದ್ದ, ಹಿಂದೆ ಕೂತಿರೋದ್ರಿಂದ ಉಳಿದಿರ್ಬೋದು, ಅಥವಾ ಹಿಂದಿಂದ ಆಕ್ಸಿಡೆಂಟ್ ಆದರೆ ಮುಂದೆ ಕೂತು ಉಳಿದಿರ್ಬೋದು, ಈ ಥರದ್ದೇನೋ
ರಾಂಗ್. ಅದು ಟರ್ಮ್ಗೆ ಅಷ್ಟು ಬೆಲೆ ತೂಕ ಇಲ್ಲ ನಾನು ಹೇಳ್ತಿರೋದಕ್ಕೆ ಅದೃಷ್ಟ ಅನ್ನೋದು. ಬಟ್ ಹೇಳ್ತಿರೋದು ಬೇರೆ ಏನು ಅಂದರೆ ಆಕ್ಸಿಡೆಂಟ್ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಮೊನ್ನೆ ಒಂದು ಸೌತ್ ಕೊರಿಯಾದಲ್ಲಿ ವಿಮಾನ ಆಕ್ಸಿಡೆಂಟ್ ಆಯಿತು, 180 ಜನ ಹೋದರು, ಇಬ್ಬರು ಅಷ್ಟೇ ಉಳ್ಕೊಂಡ್ರು. ಹೆಂಗೆ ಉಳ್ಕೊಂಡ್ರು ಯಾರಿಗೂ ಗೊತ್ತಿಲ್ಲ. ಟೈಲಲ್ಲಿ ಕೂತಿದ್ರು, ಅದು ಅವ್ರ ಅದೃಷ್ಟ. ಆ ಟೈಮಲ್ಲಿ ಹೋಗಿ ಅಲ್ಲಿ ಕೂತಿದ್ದಾರೆ. ಅವ್ರು ಆ್ಯಕ್ಚುಲಿ ಮುಂದೆ ಕೂರ್ತಿದ್ದ ಏರ್ ಹೋಸ್ಟೆಸ್ ಟೈಮ್ ಹಾಗೆ.
ಟೈಮ್, ಅದೃಷ್ಟ ಟೈಮೇನ.
ಅಂದ್ರೆ ನಾವಿಲ್ಲಿ ಬ್ಯಾಡ್ ಲಕ್ಕು, ಲಕ್ಕಿಗೂ ಬ್ಯಾಡ್ ಲಕ್ ಅಂತ ಯೂಸ್ ಮಾಡ್ತೀವಿ ನಾವು. ನಾವು ಸತ್ತೋಗ್ಬಿಟ್ಟ ಅಂದ್ರೆ ಲಕ್ಕು, ಸತ್ತೋದ್ರೆ ಬ್ಯಾಡ್ ಲಕ್ಕು, ಸತ್ತೋಗಿಲ್ಲ ಅಂದ್ರೆ ಗುಡ್ ಲಕ್ ಅಂತ.
ಹ್ಞೂ ಹ್ಞೂ ಗುಡ್ ಲಕ್.
ಸೊ ಲಕ್ಕನ್ನು ಬೇರೆ ತರ. ಸೊ ನಾನು ಸ್ವಲ್ಪ ನಿಮ್ ಬಾರ್ಡರ್ ಲೈನಲ್ಲಿ ಇದೀನಿ ಅಂತ ವ್ಯಕ್ತಿ ನಾನು.
ಹ್ಞೂ
ನಾನು ನಾಸ್ತಿಕನೂ ಅಲ್ಲ, ಆಸ್ತಿಕನೂ ಅಲ್ಲ, ಮಧ್ಯದಲ್ಲಿ ಇದೀನಿ ಈಗ ಬಾರ್ಡರ್ ಲೈನಲ್ಲಿ.
ಹ್ಞೂ ಆಗ್ನೋಸ್ಟಿಕ್.
ಸೊ ಅಂದ್ರೆ ನನಗೊಂದು ಕುತೂಹಲ ಹುಟ್ಟಿರೋದೇನಂದ್ರೆ, ನಿಮ್ಮಂತ ಎರಡು ಪ್ರಶ್ನೆ ನಂಗೆ. ನಿಮ್ಮಂತ ನೀವೇ ಹೇಳ್ಕೊಂಡಂಗೆ ನೀವು ನಾಸ್ತಿಕನಿಗೂ ಲಕ್ಕಲ್ಲಿ ನಂಬಿಕೆ ಇಟ್ಟಿದ್ದೀರಾ, ಅದೊಂಥರ ನನಗೆ ಕುತೂಹಲ ಒಂದು. ಎರಡನೇದು, ನೀವು ಮುಂಚಿಂದನೂ ನಾಸ್ತಿಕನ ಅಥವಾ ಕಂಪ್ಯೂಟರ್ ಬಗ್ಗೆ ಜಾಸ್ತಿ ಓದೋಕೆ ಶುರು ಮಾಡಿದ್ಮೇಲೆ ನಾಸ್ತಿಕನಾದ್ರ?
ನಾನು ಹುಟ್ಟಿನಿಂದ ನಾಸ್ತಿಕ. ಅಂದರೆ ಹುಟ್ಟಿನಿಂದ ಅಂದರೆ ಅಥವಾ ಹಿಂಗೆ ಹೇಳ್ಬೋದು, ಚಿಕ್ಕಂದಿನಿಂದ ನಾಸ್ತಿಕ. ಚಿಕ್ಕಂದಿನಲ್ಲಿ ನನಗೆ ಒಂದ್ಸಲ ಬೇರೆಯವರೆಲ್ಲ ಹೇಳ್ತಾರಲ್ಲ ಅಂತ, ಟು ಬಿ ಫ್ರ್ಯಾಂಕ್ ಹೇಳ್ಬೇಕಾದ್ರೆ I had very horrible childhood, ಆಯಿತಾ. ಸೊ ನಾನು ಭಾಳ ಚಿಕ್ಕಂದಿನ ನಮ್ಮ ತಂದೆ ತಾಯಿ ಚೆನ್ನಾಗಿ ಓದಲಿ ಇವ್ನ ಮಗ ಅಂತ ಅಜ್ಜಿ ಊರಲ್ಲಿ ಬಿಟ್ಟಿದ್ರು. ಆಮೇಲೆ ಸ್ಕೂಲ್ಗೆ ಹೋದೆ. ಬಟ್ ಅದು ಇಂಪ್ಯಾಕ್ಟ್ ಏನಿತ್ತು ಅಂದರೆ, I was away from parents from very early age. So ಅವಾಗೆಲ್ಲ ನನಗೆ ಯಾಕೆ ಹಿಂಗಾಗ್ತಿದೆ ಅಂತ ಅನಿಸೋದು. ಆವಾಗ ದೇವ್ರ ಹತ್ರ ಸಹಾಯ ಕೇಳಿದ್ರೆ ಏನೂ ಸಹಾಯ ಸಿಗ್ತಿರ್ಲಿಲ್ಲ. ಆವಾಗಿಂದಲೇ ನನಗೆ ದೇವ್ರ ಮೇಲೆ ವಿರಸ ಬಂತು. ಅಂದರೆ ಅದು ವರ್ಕ್ ಆಗಲ್ಲ, ಏನು ಕೆಲಸ ಮಾಡಲ್ಲ ಅದು ಅಂತ. ಎಲ್ಲನೂ ನಾನೇ ಮಾಡಿದೆ ಅನ್ನೋ ಅಹಮ್ಮು ಇರಬಾರ್ದು. ನಮ್ಮನ್ನು ಅದು ಯಾವುದೋ ಒಂದು ಶಕ್ತಿ ಕೂಡ ನಮ್ಮನ್ನು ಎಲ್ಲೋ ಗೈಡ್ ಮಾಡಿದೆ ಅಂತ ನಾವು ಒಂದು ಸ್ವಲ್ಪ ವಿನಯತೆ ಬೆಳೆಸ್ಕೋಬೇಕು ಅಂತ ನನಗೆ ಅನಿಸುತ್ತೆ. ನನಗೆ ಕರ್ಮ ಸಿದ್ಧಾಂತನೂ ನಂಬಿಕೆ ಇಲ್ಲ, ಇದರಿಂದ ಇದಕ್ಕಾಗತ್ತೆ ಈ ರೀತಿ ಎಲ್ಲ ಇಲ್ಲ.
ಇವ್ರು ಹೇಳ್ದಂಗೆ ಕಾವ್ಯ ಒಲಿಲಿಲ್ಲ ಅಥವಾ ನಮ್ಗೆ ಅದು ಆಗಲಿಲ್ಲ. ಸೊ ಗದ್ಯದಲ್ಲಿ ವಾಸ ಮಾಡ್ತಾ ಇದ್ದೀವಿ.
Thank you sir.
Thank you.